ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಸಾದ ಯಾವ ಥರ ಪ್ರಸಾದಗಳನ್ನ ಮಾಡ್ಕೊಳ್ಬೋದು ಅಂತಂದ್ಬಿಟ್ಟು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಆವತ್ತು ಹಬ್ಬದ ದಿನ ನನಗೆ ಒಂದು ಪ್ರಸಾದ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರ್ತೀವಿ, ಅಲ್ಲಲ್ಲಿ ನಾನು ಅದನ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ವೋ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಿಮಗೆ ಪ್ರಸಾದಗಳನ್ನ ನಾನಿವತ್ತು ತಿಳಿಸ್ತೀನಿ. ನಾನು ಒಂದು 7-8 ಥರ ಮಾಡಿ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಎಷ್ಟು ಯಾವ್ದು ಬೇಕೋ ನಿಮಗೆ ಆರಿಸ್ಕೊಂಡು ನೀವು ಒಂದು 5 ಥರದ ಪ್ರಸಾದಗಳನ್ನ ಮಾಡ್ಕೊಳ್ಬೋದು. ಇನ್ನು ನಮ್ಮ ಒಂದು 16 ಥರದ ರುಚಿಗಳಿದೆಯಂತೆ. ಅದರಲ್ಲಿ ಅಮ್ಮನವ್ರಿಗೆ ಎಲ್ಲ ರುಚಿಗಳು ತುಂಬಾ ಇಷ್ಟ ಅಂತ ಹೇಳ್ತಾರೆ. ಅದರಲ್ಲೂ ಹುಳಿ ಇರೋವಂಥದ್ದು ಚಿತ್ರಾನ್ನ ಆಗ್ಬೋದು, ಹುಳಿಯನ್ನ ಆಗ್ಬೋದು, ನಿಂಬೆಹಣ್ಣಿನ ಚಿತ್ರಾನ್ನ, ಚಿತ್ರಾನ್ನ ಅಂದರೆ ನಿಂಬೆಹಣ್ಣಿನ ಚಿತ್ರಾನ್ನ ಆಗ್ಬೋದು, ಇವೆಲ್ಲ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಹಂಗಾಗಿ ಇವತ್ತು ನಾನು ಒಂದು ಸ್ವಲ್ಪ ಸ್ವಲ್ಪನೇ ಮಾಡಿ ನಿಮಗೆ ತೋರಿಸ್ತೀನಿ. ನಿಮಗೂ ಯೂಸ್ ಆಗ್ಬೋದು ಹಬ್ಬದ ದಿನ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ಸ್ವಲ್ಪನೇ 1-2 ಪಾವು ಅಕ್ಕಿ ಹಾಕೊಂಡ್ಬಿಟ್ರೆ ನೀವು ಆರಾಮಾಗಿ ಎಲ್ಲ ಒಂದು ಪ್ರಸಾದಗಳನ್ನ ಇಟ್ಟು ನೆಮ್ಮದಿಯಿಂದ ಪೂಜೆ ಮಾಡಿ ಆಮೇಲೆ ಬೇಕಾದರೆ ಬಂದವ್ರಿಗೆ ಎಲ್ಲರಿಗೂ ಕೂಡ ಮಾಡ್ಕೊಳ್ಬೋದು. ಬನ್ನಿ, ಅದನ್ನು ಯಾವ ಥರ ಮಾಡೋದಂತ ಸಿಂಪಲ್ಲಾಗಿ ನಾನು ತೋರಿಸ್ತೀನಿ. ಇವತ್ತು ನಾನು ಸ್ವಲ್ಪ ಸ್ವಲ್ಪನೇ ಮಾಡಿ ನಿಮಗೆ ತೋರಿಸ್ತೀನಿ. ಪೊಂಗಲ್ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಪುಳಿಯೋಗರೆ ಇರ್ಬೋದು, ಆಮೇಲೆ ಗೋಧಿ ಪಾಯಸ ತುಂಬಾ ಇದು. ಆಮೇಲೆ ಪಾನಕ, ಕೋಸಂಬರಿನ ನಾವು ಮರೆಯಂಗೆ ಇಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಈ ಒಂದು ಅಂದರೆ ಅಮ್ಮನವ್ರ ಪೂಜೆಗಳಿಗೆ ನಾವು ಪಾನಕ ಕೋಸಂಬರಿನ ಮಾಡೇ ಮಾಡ್ತೀವಿ. ಅಂಥದ್ದೇ ಒಂದು ಇವತ್ತು ಪ್ರಸಾದಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ.
ಮೊದಲು ಒಂದು ಕುಕ್ಕರ್ನ ಇಟ್ಕೊಳ್ಬೇಕಾಗುತ್ತೆ. ಒಂದು ಸ್ಪೂನಷ್ಟು ತುಪ್ಪನ ಹಾಕೊಳ್ಬೇಕಾಗುತ್ತೆ. ತುಪ್ಪ ಎಲ್ಲ ಇಂಪಾರ್ಟೆಂಟ್ ಅಲ್ವಾ, ಯಾವುದೇ ಸಿಹಿ ಅಡುಗೆ ಮಾಡಬೇಕಾದ್ರೂ. ನಂತರ ನಾವು ಅದಕ್ಕೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಾದ್ರೂ ತಗೊಳ್ಬೋದು, ಅಥವಾ ನೀವು ಅಕ್ಕಿ ಒಂದು ಪಾವು ತಗೊಂಡು ಇನ್ನು ಆ ಹೆಸರುಬೇಳೆನ ಅರ್ಧ ಪಾವಷ್ಟು ಬೇಕಾದರೂ ತಗೊಳ್ಬೋದು. ನಾನಿಲ್ಲಿ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಹಾಕೊಂಡಿದ್ದೀನಿ. ತುಪ್ಪದಲ್ಲಿ ಹುರಿಯೋದ್ರಿಂದ ಆ ಒಂದು ತುಪ್ಪದ ಏನು ಪರಿಮಳ ಇರುತ್ತೆ ಅದು ಪೊಂಗಲಲ್ಲೆಲ್ಲ ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ, ತುಂಬಾನೇ ಸೂಪರಾಗಿರುತ್ತೆ ಇದು. ಒಂದ್ಸಲಿ ಟ್ರೈ ಮಾಡಿ ನೋಡಿ. ದೇವಸ್ಥಾನಗಳಲ್ಲಿ ಪೊಂಗಲ್ ತಿಂದಾಗ ಇನ್ನೊಂದ್ಸಲ ತಿನ್ಬೇಕು ಅಂತ ಆಸೆ ಆಗುತ್ತಲ್ಲ, ಅದೇ ಥರನೇ ಇರುತ್ತೆ. ತುಪ್ಪದಲ್ಲಿ ಒಂದು 30 ಸೆಕೆಂಡ್ ನೀವು ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ನಾನು 2ರಷ್ಟು ನೀರನ್ನ ಹಾಕೊಳ್ತೀನಿ. 2ರಷ್ಟು 3ರಷ್ಟು ಹಾಕೊಳ್ಬೋದು. ನೀವೇನಾದ್ರೂ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಮಾಡ್ತೀರಾ ಪೊಂಗಲ್ಲು ಅಂತಂದ್ರೆ ಸ್ವಲ್ಪ ದೊಡ್ಡ ಪಾತ್ರೆನ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅದು ವಿಷಲ್ ತಗೋತೀವಲ್ಲ ಅವಾಗ ಉಕ್ಬಿಡುತ್ತೆ, ಉಕ್ಕಿ ಆ ನೀರ್ದು ಎಲ್ಲ ಈಚೆಗಡೆ ಬಂದ್ಬಿಡುತ್ತೆ. ಹಂಗಾಗಿ ನೋಡ್ಕೊಂಡು ಸಾಫ್ಟಾಗಿ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನ ಸಾಫ್ಟಾಗಿ ಬೆಂದಷ್ಟು ತುಂಬಾನೇ ಚೆನ್ನಾಗಾಗುತ್ತೆ, ಕ್ರೀಮಿಯಾಗಿರುತ್ತೆ ಈ ಒಂದು ಸಿಹಿ ಪೊಂಗಲ್ಲು. ಇವಾಗ ನಾನು 2ರಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಅಂದ್ರೆ ಒಂದು ಬೌಲು 2ರಿಂದ ಸೇರಿ ಒಂದು ಬೌಲ್ ಹಾಕಿದ್ದೀನಲ್ವಾ, ನಾನು ಇದಕ್ಕೆ 2.5 ಬೌಲಷ್ಟು ನಾನು ನೀರನ್ನ ಹಾಕೊಂಡಿದ್ದೀನಿ. ಹಾಕೊಂಡು 3 ವಿಷಲ್ನ ತಗೋತೀನಿ, ಯಾಕೆಂದ್ರೆ ಸಾಫ್ಟ್ ಆಗಿರ್ಬೇಕು, ಅಗಗ್ಲಿದ್ರೆ ಚೆನ್ನಾಗಿರಲ್ಲ ಅಲ್ವಾ. ಹಂಗಾಗಿ ನೋಡಿ, ಈ ತರ ಒಂದು ಸ್ಪೂನಿನ ಸಹಾಯದಿಂದ ನಿಮ್ಗೆ ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗಿ ನಾನು ಬೇಯಿಸ್ಕೊಂಡಿದ್ದೀನಿ ಅಂತ. ನೋಡಿ, ಈ ತರ ಬೇಯಿಸ್ಕೊಂಡಿದ್ದೀನಿ, ತುಂಬಾ ಸಾಫ್ಟ್ ಆಗಿ ಎರಡೂ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಒಂದು ಬೆಲ್ಲದ ಒಂದು ನೀರನ್ನ ಕಾಯಿಸ್ಕೊಳ್ಬೇಕಾಗತ್ತೆ. ಆ ಬೆಲ್ಲದ ನೀವೇನಾದ್ರೂ ಉಂಡೆ ಬೆಲ್ಲ ಹಾಕ್ತೀರಾ ಅಂದ್ರೆ ಹಂಗೆ ಡೈರೆಕ್ಟ್ ಮಾಡ್ಕೊಳ್ಬೋದು, ಇಲ್ಲ ಅಚ್ಚ ಬೆಲ್ಲ ಹಾಕ್ತೀರಾ ಅಂದ್ರೆ ಅಚ್ಚ ಬೆಲ್ಲದಲ್ಲಿ ಮಣ್ಣು ಕಲ್ಲು ಎಲ್ಲ ಕೂಡ ಇರುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಫಸ್ಟ್ ನಾವು ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡ್ಬಿಡೋಣ. ಅದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ತುಪ್ಪಕ್ಕೆ ನಾನು ಇವಾಗ ಪಾಯಸ ಕೂಡ ಮಾಡ್ತೀನಿ, ಹಂಗಾಗಿ ಎರಡಕ್ಕೂ ಸೇರಿಸಿ ಒಂದೇ ಸಲ ನಾನು ದ್ರಾಕ್ಷಿ ಗೋಡಂಬಿನ ಹುರಿದು ಒಂದು ಒಂದು ಪುಟ್ಟ ಬೌಲ್ಗೆ ಹಾಕೊಂಡ್ಬಿಡ್ತೀನಿ. ಆವಾಗ ಪದೇ ಪದೇ ಉರಿಯುವಂಥ ಇದಿರಲ್ಲ. ಇನ್ನೊಂದು ಟಿಪ್ಸ್ ಹೇಳ್ಬೇಕು ನಿಮಗೆ. ಅದೇನಪ್ಪ ಅಂತಂದರೆ ಒಂದೆರಡು ತೆಂಗಿನಕಾಯಿನ ತುರಿದಿಟ್ಕೊಂಬಿಡಿ, ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಪೌಡ್ರ್ ಮಾಡಿ ಇಟ್ಕೊಂಬಿಡಿ, ಈ ಥರ ದ್ರಾಕ್ಷಿ ಗೋಡಂಬಿನ ಹುರಿದಿಟ್ಕೊಂಬಿಡಿ. ಆವಾಗ ಬೇಗ ಬೇಗ ಫಟಾಫಟ್ ಅಂತ ನಿಮಗೆ ಕೆಲಸಗಳು ಆಗುತ್ತೆ ಅಂತ ಹೇಳ್ಬೋದು. ಇವಾಗ ದ್ರಾಕ್ಷಿ ಗೋಡಂಬಿನ ಎಲ್ಲೂ ಕೂಡ ಸೀದಿಸಬಾರ್ದು, ನೀಟಾಗಿ ಚೆನ್ನಾಗಿ ಉಬ್ಬಿ ಬರುತ್ತಲ್ವ ದ್ರಾಕ್ಷಿ, ಆ ಥರ ಹುರ್ಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ 2 ಲೋಟದಷ್ಟು ನೀರನ್ನ ಹಾಕೊಳ್ತೀನಿ. ಪೊಂಗಲ್ನ ಮಾಡಬೇಕಾದ್ರೆ ಯಾವತ್ತು ತೆಳ್ಳಗೆ ಮಾಡಬೇಕು, ಯಾಕೆಂದರೆ ತಣ್ಣಗಾದ ನಂತರ ಅದು ಆಲ್ರೆಡಿ ಗಟ್ಟಿ ಆಗೇ ಆಗುತ್ತೆ. ನೀವು ಫಸ್ಟೇ ಗಟ್ಟಿ ಮಾಡಿಬಿಟ್ರಿ ಅಂದರೆ ನೀವು ಪ್ರಸಾದ ಎಲ್ಲ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿ ನೀವು ತಿನ್ನೋ ಅಷ್ಟರಲ್ಲಿ ತುಂಬಾ ಗಟ್ಟಿ ಆಗ್ಬಿಡುತ್ತೆ. ಹಂಗಾಗಿ ನೋಡಿಕೊಂಡು ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಳ್ಳಿ. ಇವಾಗ ನಾನು ಬೆಲ್ಲನ ಹಾಕ್ತಾ ಇದ್ದೀನಿ. ನಾನು ಶೋಧಿಸ್ತಾ ಇಲ್ಲ, ಯಾಕೆಂದರೆ ಆರ್ಗಾನಿಕ್ ಬೆಲ್ಲನ ನಾನು ಬಳಸ್ತಾ ಇರೋದ್ರಿಂದ. ನಾನು ಮುಂಚೆನೇ ಹೇಳ್ದಂಗೆ ನೀವೇನಾದರೂ ಮಣ್ಣು ಕಲ್ಲು ಇದೆ ಅಂತ ನಿಮಗೆ ಡೌಟ್ ಇದ್ದರೆ ನೀವು ಅದನ್ನು ಶೋಧಿಸ್ಕೊಂಡು ಆ ನಂತರ ಬಳಸ್ಕೊಳ್ಬೋದು. ಇವಾಗ ಕುದೀತಾ ಇರೋವಂಥ ಒಂದು ಬೆಲ್ಲದ ನೀರಿಗೆ ಒಂದು 3 ಸ್ಪೂನಷ್ಟು ನಾನು ತೆಂಗಿನಕಾಯಿ ತುರಿನ ಬಳಸ್ತಾ ಇದ್ದೀನಿ. ಪೊಂಗಲಲ್ಲಿ ತೆಂಗಿನಕಾಯಿ ತುರಿ ಇಲ್ಲ ಅಂತಂದರೆ ಅಷ್ಟು ಟೇಸ್ಟೇ ಇರಲ್ಲ ಅಂತ ಹೇಳ್ಬೋದು. ಹಂಗಾಗಿ ಇವಾಗ ಬೇಯಿಸಿಟ್ಕೊಂಡಿರುವಂಥ ಹೆಸರುಬೇಳೆ ಮತ್ತು ಅನ್ನ ಎರಡನ್ನೂ ಕೂಡ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಅದರ ನಡುವೆನೇ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಂಡು ಹುರಿದಿರ್ತಕ್ಕಂಥ ದ್ರಾಕ್ಷಿ ಗೋಡಂಬಿನೂ ಕೂಡ ಹಾಕೊಂಡಿದ್ದೀನಿ. ಹಾಕ್ಕೊಂಡು 1 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡ್ರೆ ಲಾಸ್ಟಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲನ್ನ ಹಾಕೊಂಡ್ರೆ ಸೂಪರಾಗಿ ಟೇಸ್ಟಿಯಾಗಿ ಕ್ರೀಮಿಯಾಗಿ ಆಗಿರುತ್ತೆ ನೈವೇದ್ಯಕ್ಕೆ ಅಂತ ಸಿಹಿ ಪೊಂಗಲ್ಲು ರೆಡಿ ಆಯಿತು. ನೆಕ್ಸ್ಟು ನೋಡೋಣ. ಇದನ್ನ ಲಾಸ್ಟಲ್ಲೇ ಹಾಲನ್ನ ಯಾಕೆ ಹಾಕಬೇಕು ಅಂತಂದರೆ, ಇಲ್ಲ ಒಂದೊಂದ್ಸಲಿ ಬೆಲ್ಲದಿಂದ ಒಡೆದೋಗ್ಬಿಡುತ್ತೆ ಹಾಲು, ಹಾಗೆ ನೋಡಿಕೊಂಡು ನೀವು ಹಾಕೊಳ್ಳಿ. ಲಾಸ್ಟಲ್ಲಿ ಅದನ್ನ ಸೈಡ್ಗೆ ಎತ್ತಿಟ್ಟು ಇವಾಗ ನಾವು ಕೋಸಂಬರಿ ಪಾನಕ ಇಲ್ಲ ಅಂದರೆ ಯಾವುದೇ ದೇವಿ ಪೂಜೆಗೆ ಕೋಸಂಬರಿ ಪಾನಕ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಇವಾಗ ಸೌತೆಕಾಯಿ ಮತ್ತು ಕ್ಯಾರೆಟು ಎರಡನ್ನೂ ಕೂಡ ತೊಗೊಂಡಿದ್ದೀನಿ. ಎರಡನ್ನೂ ನಾವು ನೀಟಾಗಿ ಸಿಪ್ಪೆನ ತೆಗೆದು ಆ ನಂತರ ಈ ಥರ ತುರ್ಕೊಳ್ಬೇಕಾಗತ್ತೆ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕಾಗುತ್ತೆ ಸೌತೆಕಾಯಿನ. ನಾನು ಅದಕ್ಕೆ ವೆಜಿಟೇಬಲ್ ಚಾಪರ್ ಬರುತ್ತೆ ನೋಡಿ, ಅದರಲ್ಲಿ ನಾನು ಈ ಥರ ಚಾಪ್ ಮಾಡ್ಕೊಂಡ್ಬಿಡ್ತೀನಿ ಸಣ್ಣದಾಗಿ. ನೋಡಿ, ಎರಡು ಕೂಡ ರೆಡಿ ಆಯ್ತಲ್ವಾ. ಇವಾಗ ಇದಕ್ಕೂ ಕೂಡ ಒಂದು ಒಗ್ಗರಣೆನ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ದಯವಿಟ್ಟು ಬಳಸಿರ್ತಕ್ಕಂಥ ಎಣ್ಣೆನ ಬಳಸಬೇಡಿ, ಹೊಸ ಎಣ್ಣೆನ ತಂದು ನೀವು ಬಳಸಬೇಕಾಗತ್ತೆ. ಏಕೆಂದರೆ ನಾವು ಬಳಸಿರ್ತಕ್ಕ ಬಜ್ಜಿ ಬೋಂಡ ಕರೆದಿರ್ತೀವಿ ನೋಡಿ, ಅದನ್ನು ಬಳಸಬಾರ್ದು. ಈ ಒಗ್ಗರಣೆನೂ ಕೂಡ ನಾವು ಸೀದೋ ಥರ ನೋಡ್ಕೊಳ್ಬೇಕು, ಸೀಸಬಾರ್ದು. ಎಲ್ಲೂ ನೀವು ಒಗ್ಗರಣೆ ಸೀಸಿದ್ರೆ ಆ ಟೇಸ್ಟೇ ಚೇಂಜ್ ಆಗ್ಬಿಡುತ್ತೆ. ತಕ್ಷಣಕ್ಕೆ ನಾವು ಒಂದು ಪಾತ್ರೆನ ಇಟ್ಕೊಂಡು ಪಕ್ಕದಲ್ಲೇ ಇಟ್ಕೊಂಡ್ಬಿಡ್ಬೇಕು. ತಕ್ಷಣಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ 2 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇಷ್ಟನ್ನು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡ ನಂತರ ಈ ಒಂದು ಒಗ್ಗರಣೆನ ಮೊದಲೇ ನಾನು ಒಂದು 20 ನಿಮಿಷಗಳ ಕಾಲ ಹೆಸರುಬೇಳೆನ ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ನಾನು ಹಾಕ್ಕೊಂಡು ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸೌತೆಕಾಯಿನ ಕಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಹಾಕ್ಬಿಟ್ಟು 2 ಸ್ಪೂನಷ್ಟು ನಾನು ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಲಾಸ್ಟಲ್ಲಿ ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಅರ್ಧ ಹೋಳು ಸಾಕಾಗುತ್ತೆ. ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಸೂಪರಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನಿಮಗೆ ಬೇಕು ಅಂದರೆ ಕಾಳು ಮೆಣಸಿನ ಪುಡಿನೂ ಹಾಕ್ಬೋದು. ನಾನಿಲ್ಲಿ ಈ 2 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿರೋದ್ರಿಂದ ಕಾಳು ಮೆಣಸಿನ ಪುಡಿನ ಹಾಕ್ತಾ ಇಲ್ಲ. ನಿಮಗೇನಾದರೂ ಅದು ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ನೀವು ಅದನ್ನು ಕೂಡ ಹಾಕಿ ದೇವ್ರಿಗೆ ನೈವೇದ್ಯಕ್ಕೆ ಇಡ್ಬೋದು. ಇವಾಗ ನೀವು ಯಾವಾಗ ನೈವೇದ್ಯಕ್ಕೆ ಇಡ್ತೀರಾ ನೋಡಿ, ಆ ಟೈಮಲ್ಲಿ ಉಪ್ಪನ್ನ ಹಾಕೊಳ್ಳಿ, ಉಪ್ಪನ್ನ ಮರ್ತೋಗ್ಬೇಡಿ. ಹಂಗಾಗಿ ಆಗ ನೀರು ಬಿಟ್ಕೊಂಡ್ಬಿಡುತ್ತೆ ನಾವು ನೈವೇದ್ಯ ಮಾಡೋ ಅಷ್ಟರಲ್ಲಿ, ಇನ್ನೆಲ್ಲ ಅಡುಗೆಗಳನ್ನ ಮಾಡೋ ಅಷ್ಟರಲ್ಲಿ ಲಾಸ್ಟಲ್ಲಿ ನಾವು ಉಪ್ಪನ್ನ ಸೇರಿಸ್ಕೊಂಡ್ರೆ ಈ ಒಂದು ಕೋಸಂಬರಿಗೆ ಸರಿ ಹೋಗುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಲ್ವಾ, ಕೋಸಂಬರಿ ಆಯಿತು. ನೆಕ್ಸ್ಟ್ ಪಾನಕ ಮಾಡೋಣ. ಪಾನಕಕ್ಕೆ ತುಂಬ ಈಸಿ ಇದು. ಬೆಲ್ಲದ ಪಾನಕ ಅಂದರೆ ಅಮ್ಮನವ್ರಿಗೆ ತುಂಬಾ ಇಷ್ಟ. ಸಕ್ಕರೆನೂ ಹಾಕಿ ಮಾಡ್ತಾರೆ, ಆದರೆ ಬೆಲ್ಲದ ಪಾನಕ ಅಂದರೆ ಅಮ್ಮನವ್ರಿಗೆ ತುಂಬಾ ಇಷ್ಟ ಅಲ್ವಾ. ಹಂಗಾಗಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು 1.5 ಸ್ಪೂನಷ್ಟು ನಾನು 2 ಲೋಟ ಮಾಡ್ತಾ ಇದ್ದೀನಿ. ಹಂಗಾಗಿ 1.5 ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರು, ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊಂಡ್ರೆ ಬೆಲ್ಲದ ಪಾನಕ ರೆಡಿ ಆಗುತ್ತೆ. ಬೆಲ್ಲದ ಪಾನಕನ ಮಾಡಲೇಬೇಕು, ಅಮ್ಮನವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಕೋಸಂಬರಿ ಪಾನಕನ ಮಿಸ್ ಮಾಡ್ಕೊಳ್ಬೇಡಿ, ತುಂಬ ಈಸಿ ಅಲ್ವಾ. ಎರಡೇ ಎರಡು ನಿಮಿಷನೂ ಇದು ತಗೊಳ್ಳಲ್ಲ. ಇವಾಗ ನಾವು ಮಾಡ್ತಾ ಇದ್ದೀವಿ ಗೋಧಿ ನುಚ್ಚಿನ ಒಂದು ಪಾಯಸ. ಪಾಯಸ ನೀವು ಯಾವ್ದು ಬೇಕಾದರೂ ಮಾಡ್ಬೋದು, ಗಸಗಸೆ, ಹೆಸರುಬೇಳೆ ಯಾವ್ದು ಬೇಕಾದರೂ ಮಾಡ್ಬೋದು. ಅಮ್ಮನವ್ರಿಗೆ ಗೋಧಿಯಿಂದ ಮಾಡಿರ್ತಕ್ಕಂಥ ಒಂದು ನೈವೇದ್ಯ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಅಷ್ಟೇ ನಾವು 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಥರ ಗೋಧಿ ನುಚ್ಚನ್ನ ಚೆನ್ನಾಗಿ ತೊಳ್ಕೊಂಡು ಅದನ್ನು ಕೂಡ ಹುರ್ಕೊಳ್ಬೇಕಾಗತ್ತೆ. ನೀವು ಎಲ್ಲ ಒಂದು ಪಾತ್ರೆಗಳನ್ನು ಹರಡ್ಕೊಳಕ್ಕೆ ಹೋಗ್ಬೇಡಿ ಅಡುಗೆ ಮನೆಯಲ್ಲಿ, ಯಾಕೆಂದರೆ ನಿಮಗೇನೆ ಕಷ್ಟ ಆಗ್ಬಿಡುತ್ತೆ. ಅಲ್ಲಲ್ಲಿ ಏನಾದರೂ ಕುಕ್ಕರ್ ಇಟ್ಟಿದ್ದೀರಾ, ನೆಕ್ಸ್ಟ್ ಏನಾದರೂ ಮಾಡಿರ್ತೀರಾ ಅಂದರೆ ಅದನ್ನು ಒಂದು ಪುಟ್ಟ ಪಾತ್ರೆಗೆ ಶಿಫ್ಟ್ ಮಾಡಿಬಿಟ್ಟು ನೀವು ಅದನ್ನು ತೊಳ್ಕೊಂಬಿಡಿ ಅಲ್ಲೇ ಸಿಂಕಲ್ಲಿ. ಇಲ್ಲ ಅಂತಂದರೆ ತುಂಬ ಪಾತ್ರೆಗಳಾಗ್ಬಿಡುತ್ತೆ ಈ ಥರ ನೈವೇದ್ಯ ಮಾಡಬೇಕಾದ್ರೆ. ಸ್ಪೂನ್ಗಳಂತೂ ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಬಳಸ್ತೀವಿ. ಹಂಗಾಗಿ ನಾನು ನೋಡಿ 2 ಸಲ ನಾನು ಕುಕ್ಕರ್ನೇ ಬಳಸ್ಕೊಂಡಿದ್ದೀನಿ. ಇವಾಗ 3 ವಿಷಲ್ ತೊಗೊಂಡಿದ್ದೀನಿ. ಆಮೇಲೆ ಬೆಲ್ಲದ ಒಳಗಡೆ ಈ ಒಂದು ಗೋಧಿ ನುಚ್ಚನ್ನ ಹಾಕಿದ್ಮೇಲೆ ಬೇಯಲ್ಲ, ಮುಂಚೆನೇ 3 ವಿಷಲ್ ತಗೊಂಡು ಸಾಫ್ಟಾಗಿ ಬೇಯಿಸ್ಕೊಂಬಿಡಿ. ಇದಕ್ಕೆ ಬೆಲ್ಲ ಎಷ್ಟು ಬೇಕು ನೋಡಿಕೊಂಡು ನಾನಿಲ್ಲಿ ಒಂದು ಬೌಲ್, ಅರ್ಧ ಬೌಲಷ್ಟು ಗೋಧಿ ನುಚ್ಚನ್ನು ತಗೊಂಡಿದ್ನಲ್ವ, ಅದಕ್ಕೆ ಅರ್ಧ ಬೌಲಷ್ಟು ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ, ಬೆಲ್ಲದ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಕೂಡ ದ್ರಾಕ್ಷಿ ಗೋಡಂಬಿನ ಮುಂಚೆನೇ ನಾವು ಹುರಿದಿಟ್ಕೊಂಡಿದ್ವಲ್ವ ಅದನ್ನೇ ಹಾಕಿದ್ದೀನಿ. 2 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕಿದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಿ ಈ ಥರ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಸೂಪರಾಗಿರುತ್ತೆ. ಇದನ್ನು ಸ್ಟವ್ ಆಫ್ ಆದಮೇಲೆ ಅರ್ಧ ಲೋಟದಷ್ಟು ಹಾಲು ಬೆಲ್ಲಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಆವಾಗ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಯಾವುದೇ ಪಾಯಸ ಮಾಡಿದ್ರು ಹೆಸರುಬೇಳೆ ಮಾಡಿ, ಗಸಗಸೆ ಮಾಡಿ, ಲಾಸ್ಟಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲನ್ನ ಹಾಕೊಳ್ಳೋದ್ರಿಂದ ಬೆಲ್ಲದ ಒಂದು ಯಾವುದೇ ಪಾಯಸ ಆಗಲಿ ಇನ್ನಷ್ಟು ರುಚಿ ಕೊಡುತ್ತೆ ಅದು. ಇವಾಗ ಮೊದಲು ಒಂದು ಒಗ್ಗರಣೆನ ರೆಡಿ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಮಾಡ್ತಾ ಇರೋದು ನಿಂಬೆಹಣ್ಣಿನ ಚಿತ್ರಾನ್ನ, ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಅವಶ್ಯಕತೆ ಇಲ್ಲ. ಫಟಾಫಟ್ ಅಂತ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡ್ಬಿಟ್ರೆ ನೀವು ಮಾಡ್ಕೊಳ್ಬೋದು. ಇಲ್ಲಿ 1 ಸ್ಪೂನಷ್ಟು ತುಪ್ಪ, 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮೊದಲು ಕಡಲೆ ಬೀಜ ಹಾಕ್ಕೊಂಡು ಆ ನಂತರ ಕಡಲೆಬೇಳೆ, ಉದ್ದಿನಬೇಳೆ, 2 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ. ಆ ನಂತರ ಸ್ವಲ್ಪ ಅರಿಶಿನ ಪುಡಿ ಪಕ್ಕನೇ ಇಟ್ಕೋಬೇಕು ನೀವು, ಇದು ಒಗ್ಗರಣೆ ಸೀದೋಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಮಾಡ್ತಿರ್ತೀರಲ್ವಾ, ಹಂಗಾಗಿ ಬೇಗನೆ ಸೀದೋಗ್ಬಿಡುತ್ತೆ. ಪಕ್ಕದಲ್ಲೇ ಇಟ್ಕೊಂಡು ಆ ನಂತರ ಟಕ ಟಕ್ ಅಂತ ನೀವು ಅಲ್ಲೇ ಟ್ರೈ ಮಾಡಿಬಿಡ್ಬೇಕು, ಇಲ್ಲಾಂದರೆ ಎಲ್ಲ ಸೀದ್ ಬುಗಂತರ ಆಯಿತು ಅಂತಾರಲ್ಲ, ಹಂಗಾಗ್ಬಿಡುತ್ತೆ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀವು ಮಾಡಿರ್ತಕ್ಕಂಥ ಅನ್ನ ನೀವು ಎಷ್ಟು ಮಾಡ್ತೀರಾ ಅದನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ನಿಂಬೆಹಣ್ಣನ್ನ ಒಂದು ಬೌಲ್ಗೆ ನಾನು ಹಿಂಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ತುಪ್ಪ ಎಣ್ಣೆ ಎರಡೂ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಂತರ 3 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಬಳಸ್ತಾ ಇದ್ದೀನಿ. ನೀವೇನಾದರೂ ತೆಂಗಿನಕಾಯಿ ಅನ್ನ ಮಾಡ್ತೀರಾ ಅಂದರೆ ಅನ್ನ ಎಷ್ಟು ಹಾಕಿರ್ತೀರ ಅಷ್ಟೇ ಹಾಕ್ಬೇಕಾಗತ್ತೆ. ಇದು ಮಾಡ್ತಾ ಇರೋದು ನಿಂಬೆಹಣ್ಣು ಚಿತ್ರಾನ್ನ ಅಲ್ವಾ, ಹಂಗಾಗಿ ಒಂದು 3 ಸ್ಪೂನಷ್ಟು ನಾನು ತೆಂಗಿನಕಾಯಿ ತುರಿನ ಬಳಸ್ತಾ ಇದ್ದೀನಿ. ಒಂದು 2 ತೆಂಗಿನಕಾಯಿನ ಒಡೆದು ತುರಿದು ಇಟ್ಕೊಂಬಿಡಿ. ತುಂಬ ಅಡುಗೆಗಳಿಗೆ ತೆಂಗಿನಕಾಯಿ ಬೇಕೇ ಬೇಕಲ್ವಾ, ಹಾಗಾಗಿ ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರ್ತೀರ ನೋಡ್ಕೊಳ್ಳಿ. ಒಂದೊಂದು ಅಡುಗೆನಲ್ಲಿ ಈ ಥರ ಅರ್ಜೆಂಟಲ್ಲಿ ಒಂದೊಂದ್ಸಲಿ ಉಪ್ಪೇ ಹಾಕೋದನ್ನು ಮರ್ತೋಗ್ಬಿಡ್ತೀವಿ. ಹಂಗಾಗಿ ನೋಡಿಕೊಂಡು ಒಂದೊಂದೇ ಅಡುಗೆಗೆ ಉಪ್ಪು ಏನು ಹಾಕಬೇಕು ನೋಡಿಕೊಂಡು ಏಲಕ್ಕಿ ಪೌಡ್ರು ಇದನ್ನೆಲ್ಲ ಪೌಡ್ರು ಮಾಡಿ ಇಟ್ಕೊಂಬಿಡಿ. ಇದಾಯಿತು, ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಸಾಸಿವೆ, ಎಣ್ಣೆ, ಜೀರಿಗೆ, ಇದು ನಾನು ಮಾಡ್ತಾ ಇರೋದು ಮೊಸರನ್ನಕ್ಕೆ. 2 ಒಣಮೆಣ್ಸಿಕಾಯಿನ ಹಾಕೊಂಡಿದ್ದೀನಿ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು ಅಂತಂದರೆ ಅದನ್ನು ಹಾಕ್ಕೊಳ್ಬೋದು. ಇವಾಗ ಅರ್ಧ ಬಟ್ಲಷ್ಟು ನಾನು ಅನ್ನ ಹಾಕ್ಕೊಂಡಿದ್ದೀನಿ. ಅದೇ ಅರ್ಧ ಬಟ್ಲಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅನ್ನ ತುಂಬ ಸಾಫ್ಟಾಗಿ ಬೆಂದಿರಬೇಕು ಮೊಸರನ್ನಕ್ಕೆ. ಹಂಗಾಗಿ ನಿಮಗೆ ಇಷ್ಟ ಆಗುತ್ತೆ ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಬಿಟ್ಟು ಬೇಕಾದರೆ ಒಗ್ಗರಣೆನ ಕೊಟ್ಕೊಳ್ಬೋದು. ಎಲ್ಲದಕ್ಕೂ ಕಡಲೆಬೇಳೆ ಉದ್ದಿನಬೇಳೆ ಆಗುತ್ತೆ ಅಂತ ಇದಕ್ಕೆ ನಾನು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ದಾಳಿಂಬೆ ಹಣ್ಣು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಇದಕ್ಕೆ ಲಾಸ್ಟ್ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಒಂದು ಅರ್ಧ ಸ್ಪೂನಷ್ಟು ರೂಮ್ ಟೆಂಪ್ರೇಚರ್ ಇರೋವಂಥ ಒಂದು ಬೆಣ್ಣೆನ ಹಾಕೋದ್ರಿಂದ ಸಖತ್ ಅಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ಈ ಒಂದು ದೇವಸ್ಥಾನದಲ್ಲಿ ಕೊಡ್ತಾರೆ ನೋಡಿ, ಅದೇ ಥರನೇ ಮೊಸರನ್ನ ಇರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಮೊಸರನ್ನ ರೆಡಿ ಆಯಿತು. ಇದನ್ನು ನಾನು ತುಂಬ ಈಸಿಯಾಗಿ 2 ನಿಮಿಷದಲ್ಲಿ ಆಗುತ್ತೆ. ಇದು ನಾನು ಪಂಚಾಮೃತ ಮಾಡ್ತಾ ಇದ್ದೀನಿ. ಪಂಚಾಮೃತ ಅಂದರೆ ಏನು ಹೇಳಿ, 5 ಅಮೃತಗಳನ್ನ ಸೇರಿಸಿರೋ ಅಂಥದ್ದೇ ಒಂದು ಪಂಚಾಮೃತ. ಇಲ್ಲಿ ನಾನು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಆದಷ್ಟು ನಾವು ಪಚ್ಚಬಾಳೆಹಣ್ಣು ಬರುತ್ತಲ್ಲ ಉದ್ದುದು, ಚುಕ್ಕಿ ಬಾಳೆಹಣ್ಣು, ಅದನ್ನು ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. 1 ಸ್ಪೂನಷ್ಟು ಸಕ್ಕರೆ, 2 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಹಾಕೊಳ್ತಾ ಇದ್ದೀನಿ. ನಂತರ ದ್ರಾಕ್ಷಿ ಗೋಡಂಬಿ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಅದನ್ನು ಕೂಡ ಹಾಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಪಂಚಾಮೃತ ರೆಡಿ ಆಗುತ್ತೆ. ನಿಮ್ಗೆ ಏನಾದರೂ ಹುಳಿಯನ್ನ ಮತ್ತು ಪುಳಿಯೋಗರೆನ ನಾನಿಲ್ಲಿ ತೋರಿಸಿಲ್ಲ, ಯಾಕೆಂದರೆ ಬೆಳಗ್ಗೆ ಎದ್ರೆ ಪುಳಿಯೋಗರೆ ಮಕ್ಕಳಿಗೆ ಡಬ್ಬಿಗಂತ ಮಾಡ್ತಾನೆ ಇರ್ತೀವಿ. ಹಂಗಾಗಿ ನಮ್ಮಮ್ಮ ಮಾಡೋಷ್ಟು ಬೆಸ್ಟ್ ಪುಳಿಯೋಗರೆ ನಾನು ಎಲ್ಲೂ ತಿಂದಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಅಮ್ಮ ಪುಳಿಯೋಗರೆ ಫ್ಯಾಕ್ಟ್ರಿಲೇ 25 ವರ್ಷ ಕೆಲಸ ಮಾಡಿದ್ದಾರೆ, ಹಂಗಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹುಳಿಯನ್ನೂ ಅಷ್ಟೇ, ನನಗೆ ಯಾವಾಗೆಲ್ಲ ತಿನ್ಬೇಕನ್ಸುತ್ತೆ ಅವಾಗ ಅಮ್ಮನಿಗೆ ಹೇಳ್ತೀನಿ ಮಾಡಿ ಕಳ್ಸಮ್ಮ ಅಂತ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇವತ್ತೇ ಕಮೆಂಟ್ ಮಾಡಿದ್ರೆ ನಾನು ಸಂಜೆ ಹೋಗ್ಬಿಟ್ಟು ಅಮ್ಮನ ಮನೇಲಿ ಮಾಡಿಸಿ ನಿಮಗೆ ತೋರಿಸ್ತೀನಿ. ನಿಮ್ಗೇನಾದ್ರು ಹುಳಿಯನ್ನ ಮತ್ತು ಪುಳಿಯೋಗರೆ ಸೂಪರಾಗಿ ಮಾಡ್ತಾರೆ ಅಮ್ಮ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವ ರೆಸಿಪಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ನಾಳೆ ಹಬ್ಬಕ್ಕೆ ಎಲ್ಲನೂ ಕೂಡ ಟ್ರೈ ಮಾಡಿಬಿಟ್ಟು ಅಮ್ಮನವ್ರನ್ನ, ವರಮಹಾಲಕ್ಷ್ಮಿ ಅಮ್ಮನವ್ರನ್ನ, ವರ ಕೊಡೋ ಅಮ್ಮನವ್ರನ್ನ ನಾವೆಲ್ಲರೂ ಬರ್ಮಾಡ್ಕೊಳ್ಳೋಣ. ನಾಳೆ ಈ ರೆಸಿಪಿಗಳನ್ನ ನಾನು ಕೂಡ ಮಾಡ್ತೀನಿ, ಆದರೆ ಶೂಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಇವತ್ತೇನೆ ನಾನು ನಿಮಗೆ ತಿಳಿಸಿದ್ದೀನಿ. ಇದರಲ್ಲಿ ಸ್ವಲ್ಪನಾದರೂ ಯೂಸ್ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ತುಂಬಾ ರುಚಿಯಾಗಿತ್ತು, ಮಕ್ಕಳಿಗಂತೂ ಫುಲ್ ಖುಷಿ ಆಗೋಯ್ತು. ಯಾಕೆಂದರೆ ನಿನ್ನೆ ನಾಳೆಗೆ ಹಬ್ಬ ಅಲ್ವೇನಮ್ಮ, ಇವತ್ತೇ ಎಲ್ಲ ಮಾಡಿಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು ಒಂದೊಂದೇ ಬೌಲ್ ಮಾಡಿದ್ದೆ. ಸಖತ್ ಇಷ್ಟಪಟ್ಟು ಎಲ್ಲರೂ ಕೂಡ ಟೇಸ್ಟ್ ಮಾಡಿದ್ರು. ಆಮೇಲೆ ಸ್ವಲ್ಪ ಅಜ್ಜಿಗೂ ಕೂಡ ನಾನು payasam ನ ಕೊಡಿಸ್ದೆ, ಸ್ವಲ್ಪ ಎನರ್ಜಿ ಬರುತ್ತೆ ಗೋಧಿ ನುಚ್ಚಿದ್ದು ಅಂತ ಹೇಳಿ. ಸಖತ್ ಅಂದರೆ ಸಖತ್ ಎಲ್ಲರೂ ಇಷ್ಟಪಟ್ಟರು. ನಿಮ್ಮನೇಲೂ ಎಲ್ಲ ಇಷ್ಟಪಡ್ತಾರೆ. ಉಪ್ಪು ಖಾರ ಹುಳಿ ಎಲ್ಲ ನೋಡಿಕೊಂಡು ಹಾಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Thank you.